ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವ ಜೋಶಿ ಪ್ರತಿಕ್ರಿಯೆ ನೀಡಿದ್ದಾರೆ. ಸಿಎಂ ಕ್ಯಾಜುವಲ್ ಇದ್ದಾರೆ, ಅವರ ಮಂತ್ರಿಗಳು ಕ್ಯಾಜುವಲ್ ಇದ್ದಾರೆ. ಯಾವಾಗ ಮಂತ್ರಿಗಳು ಮುಖ್ಯಮಂತ್ರಿಗಳು ಕ್ಯಾಜುವಲ್ ಆಗ್ತಾರೋ ಆಗ ಅಧಿಕಾರಿಗಳಿಗೆ ಗಂಭೀರತೆ ಬರಲ್ಲ, ಇಂತಹ ಘಟನೆಗಳಾಗ್ತಲೇ ಇರುತ್ತೆ. ಬೆಳಗಾವಿ ಘಟನೆ ಇರಬಹುದು, Kolar ದ ಘಟನೆ ಇರಬಹುದು, ಇದೆಲ್ಲವೂ ಕೂಡ ಇದೇ ರೀತಿಯಾಗಿ ಆಗ್ತಾ ಇದೆ ಅಂತ ಸರ್ಕಾರದ ವಿರುದ್ಧ ಬೆಂಗಳೂರಿನಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಸರ್ಕಾರ ಈ ಘಟನೆಗಳನ್ನು ಮೊದಲನೇದಾಗಿ ಯಾವುದೇ ಘಟನೆಗಳನ್ನು, ಈಗ ಬೆಳಗಾವಿದಲ್ಲಿನ ಘಟನೆ ಇರ್ಬೋದು, Kolar ದಲ್ಲಿನ ಈ ವಸತಿ ಶಾಲೆ ಘಟನೆ ಇರ್ಬೋದು, ಇದರ ಬಗ್ಗೆ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ. ಸರ್ಕಾರದ ಸಮಸ್ಯೆ ಏನು ಅಂತಂದರೆ ಕ್ಯಾಜುವಲ್ ಇದೆ. ಮುಖ್ಯಮಂತ್ರಿಗಳು ಕ್ಯಾಜುವಲ್ ಇದ್ದಾರೆ, ಅವರ ಮಂತ್ರಿಗಳು ಕ್ಯಾಜುವಲ್ ಇದ್ದಾರೆ. ಯಾವಾಗ ಮಂತ್ರಿ ಮುಖ್ಯಮಂತ್ರಿಗಳು ಕ್ಯಾಜುವಲ್ ಆಗಿರ್ತಾರೆ ಆವಾಗ ಅಧಿಕಾರಿಗಳಿಗೆ ಗಂಭೀರತೆ ಇರೋದಿಲ್ಲ. ಅದೇ ಈ ಸ್ಥಿತಿ ಆಗಿರೋದು. ಆ ಕಾರಣದಿಂದ ಇದು ಆಗ್ತಾ ಇದೆ. ಸರ್ಕಾರ ಈ ಘಟನೆಗಳನ್ನು ಮೊದಲನೇದಾಗಿ ಯಾವುದೇ ಘಟನೆಗಳನ್ನು, ಈಗ ಬೆಳಗಾವಿದಲ್ಲಿನ ಘಟನೆ ಇರ್ಬೋದು, Kolar ದಲ್ಲಿನ ಈ ವಸತಿ ಶಾಲೆ ಘಟನೆ ಇರ್ಬೋದು, ಇದರ ಬಗ್ಗೆ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ. ಸರ್ಕಾರದ ಸಮಸ್ಯೆ ಏನು ಅಂತಂದರೆ ಕ್ಯಾಜುವಲ್ ಇದೆ. ಮುಖ್ಯಮಂತ್ರಿಗಳು ಕ್ಯಾಜುವಲ್ ಇದ್ದಾರೆ, ಅವರ ಮಂತ್ರಿಗಳು ಕ್ಯಾಜುವಲ್ ಇದ್ದಾರೆ. ಯಾವಾಗ ಮಂತ್ರಿ ಮುಖ್ಯಮಂತ್ರಿಗಳು ಕ್ಯಾಜುವಲ್ ಆಗಿರ್ತಾರೆ ಆವಾಗ ಅಧಿಕಾರಿಗಳಿಗೆ ಗಂಭೀರತೆ ಇರೋದಿಲ್ಲ. ಅದೇ ಈ ಸ್ಥಿತಿ ಆಗಿರೋದು. ಆ ಕಾರಣದಿಂದ ಇದು ಆಗ್ತಾ ಇದೆ. ಸರ್ಕಾರ ಈ ಘಟನೆಗಳನ್ನು ಮೊದಲನೇದಾಗಿ ಯಾವುದೇ ಘಟನೆಗಳನ್ನು, ಈಗ ಬೆಳಗಾವಿದಲ್ಲಿನ ಘಟನೆ ಇರ್ಬೋದು, Kolar ದಲ್ಲಿನ ಈ ವಸತಿ ಶಾಲೆ ಘಟನೆ ಇರ್ಬೋದು, ಇದರ ಬಗ್ಗೆ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ.